ಈ ಬಾರಿ shivamogga ದಸರಾಕ್ಕೆ ಭರ್ಜರಿ ಸಿದ್ಧತೆ ನಡೆದಿದೆ. 14 ಸಮಿತಿಗಳಾಗಿದೆ. 10 ದಿನಗಳ ಕಾಲ shivamoggaದಲ್ಲಿ ಹಲವು ವೇದಿಕೆಗಳಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆದರೆ ಈ ಬಾರಿ shivamogga ದಸರಾದ ವಿಶೇಷ ಏನಂದರೆ, ಈ ಬಾರಿ ಆಡಳಿತ ಮಂಡಳಿ ಜನಪ್ರತಿನಿಧಿಗಳಿಲ್ಲ, ಕೇವಲ ಅಧಿಕಾರಿಗಳೇ ಈ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತಾರೆ. ಮತ್ತು ಇದರ ನೇತೃತ್ವ ವಹಿಸಿರ್ತಕ್ಕಂಥ shivamogga ಮಹಾನಗರ ಪಾಲಿಕೆ ಆಯುಕ್ತರಂತ ಕವಿತಾ ಯೋಗಪ್ಪನವರು ನಂಬ್ತಾ ಇದ್ದಾರೆ. ಮೇಡಮ್, ದಸರಾ ಹಬ್ಬದ ಶುಭಾಶಯಗಳು. ಮತ್ತು ಮೇಡಮ್, ಮೊದಲನೇದಾಗಿ ಈ ಸಾರಿ ಆಡಳಿತ ಮಂಡಳಿ ಇಲ್ಲ, ಜನಪ್ರತಿನಿಧಿಗಳಿಲ್ಲ, ಇದನ್ನು ದಸರಾ ಸಿದ್ಧತೆ ಹೇಗೆ ಮಾಡಿದರೆ, ಯಾವ ಥರ ಯೋಜನೆ ಮಾಡಿದರೆ?
ಈ ಸಾರಿ ಯಾವುದೇ ಒಂದು ಎಲೆಕ್ಟೆಡ್ ಬಾಡಿ ಇಲ್ಲ, ಆದರೂ ಸಹ ಅವ್ರ ಸಹಕಾರ ನಮ್ಮ ಜೊತೆ ಇದ್ದೇ ಇದೆ. ಈಗ ನಮ್ಮ ಅಡ್ಮಿನಿಸ್ಟ್ರೇಟರ್ ಆಗಿ ಆಮ್ಲಿನ್ ಆದಿತ್ಯ ಬಿಸ್ವಾಸ್ ಸರ್ ರೀಜನಲ್ ಕಮಿಷನರ್ ಹಾಗೂ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾರೆ. ಅವರು ನಮಗೆ ಏನೇನು ದಸರಾಕ್ಕೆ ಬೇಕಾಗಿದೆ ಅದಕ್ಕೆಲ್ಲ ಫಂಡ್ಸು ಅಲಾಟ್ ಮಾಡಿಕೊಟ್ಟಿದ್ದಾರೆ. ಅದಲ್ಲದೆ ಸಹ ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಕಡೆಯಿಂದನೂ ನಮಗೆ ಸಹಕಾರ ಒದಗಿ ಬರ್ತಾ ಇದೆ. ಅವರೆಲ್ಲ ಸಹಕಾರದೊಂದಿಗೆ ಹಾಗೂ ಶಾಸಕರಾದ SN Channabasappa sir ಹಾಗೂ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸರ್ ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ನಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ. ಇವರೆಲ್ಲ ಸಂಗಡವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಮೇಡಮ್, ಈ ಬಾರಿಯ ದಸರಾ ಮತ್ತು ಹಿಂದಿನ ದಸರಾಕ್ಕೆ ಹೇಗೆ ಭಿನ್ನವಾಗಿರುತ್ತೆ? ಮತ್ತು ನೀವು ಈ ದಾಸಿ shivamoggaಕ್ಕೆ ಬಂದ ಹೊಸರಲ್ಲಿ ಮೊದಲು ಆಗ್ತಿರೋ ದಸರಾ ಇದು. ಇದಿಷ್ಟು ಬೃಹತ್ ವ್ಯಾಪ್ತಿಯನ್ನು ನೋಡಿ ಇದನ್ನು ನಿರ್ವಹಣೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ಏನು ಅನ್ಸುತ್ತೆ ಮೇಡಮ್?
ತುಂಬ ಖುಷಿಯಾಗುತ್ತೆ ನಾನು ಈ ಸಮಯದಲ್ಲಿ ಇಲ್ಲಿ ಇದ್ದೀನಿ ಅಂತ. ಯಾಕಂದರೆ ನನಗೊಂದು ಅವಕಾಶ ಸಿಗ್ತಾ ಇದೆ ಆ ದೇವಿ ಒಂದು ಸೇವೆ ಮಾಡೋದಕ್ಕೆ. ಹಾಗೂ ಯಾರೇ ಚುನಾಯಿತ ಪ್ರತಿನಿಧಿಗಳು ಇಲ್ದು, ಎಲೆಕ್ಟೆಡ್ ಬಾಡಿ ಇಲ್ಲದೆ ಇದ್ದರೂ ಕೂಡ ಅವ್ರ ಸಹಕಾರ ನಮ್ಮ ಜೊತೆ ಇದ್ದೇ ಇದೆ. ಹಾಗೂ ನಮ್ಮಲ್ಲಿ ಏನು ಅಧಿಕಾರಿ ವರ್ಗದವರು ಇದ್ದಾರಲ್ಲ, ತುಂಬಾ ಕಷ್ಟಪಟ್ಟು ಈಗಾಗಲೇ ಒಂದು ತಿಂಗಳಿಂದ ಸತತವಾಗಿ ಎಲ್ಲರನ್ನೂ ಸಂಪರ್ಕ ಮಾಡಿ ಒಂದು ಕಾರ್ಯಕ್ರಮದ ರೇಖಾರೂಪೆಯನ್ನು ಚಾಕ್ಔಟ್ ಮಾಡಿದ್ದಾರೆ. ಹಾಗೂ ಎಲ್ಲ ಕರೆಕ್ಟಾಗಿ ನಿಭಾಯಿಸ್ತಾರೆ ಅಂಥೇಳಿ ನನಗೆ ನಂಬಿಕೆ ಇದೆ.
ಇದು shivamogga ಮಹಾನಗರ ಪಾಲಿಕೆ ಆಗ್ತಾರಂತ ಕವಿತಾ ಯೋಗಪ್ಪನವ್ರ ಮಾತು. 14 ದಿನಗಳ ಕಾಲ ನಡೆಯುವ ದಸರಾವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24/7.